ಸಭಾಪತಿಗಳಾದ ಗೌರವಾನ್ವಿತ ಶ್ರೀ ಬಿ ಎಸ್ ಹೊರಟ್ಟಿಯವರ ನುಡಿಗಳಿಗೆ ನಾವು ಕಾಯ್ತಾ ಇದ್ದೇವೆ. ಲಿಂಗಾಯತ ಸಮುದಾಯದ ಏಳಿಗೆಗಾಗಿ, ಸಾಮಾಜಿಕ ನ್ಯಾಯಕ್ಕಾಗಿ ಮತ್ತು ಈ ಚಳುವಳಿಯ ಯಶಸ್ಸಿಗಾಗಿ ದಣಿವರಿಯದೆ ಶ್ರಮಿಸಿದ ಶ್ರೀ ಹೊರಟ್ಟಿಯವರು ಈ ಕೃತಿಯ ಮಹತ್ವವನ್ನ, ತಮ್ಮ ಒಳನೋಟವನ್ನ ನಮಗೆ ತಿಳಿಸಪಡಿಸ್ತಾರೆ. ಸರ್, ದಯವಿಟ್ಟು ಬರ್ಬೇಕಂತ ಕೇಳ್ಕೊಳ್ತೇನೆ.
ಸಾನ್ನಿಧ್ಯ ವಹಿಸಿದ ಎಲ್ಲ ಪರಮ ಪೂಜ್ಯರ ಅಡಿದಾಳಿ ನನ್ನ ನಮನಗಳು ಸಲ್ಲಿಸಿ, ವೇದಿಕೆ ಮೇಲೆ ಆಸೀನಂತ ಎಲ್ಲ ಗಣ್ಯಮಾನ್ಯರೇ, ನೆರೆದಂಥ ಎಲ್ಲ ಸಹೋದರ ಸಹೋದರರೇ, ಪುಸ್ತಕವನ್ನು ನಾನು ಓದಿದ್ದೀನಿ. ನಾವೇನು ಹಿಂದಿಂದ ಕೆಲಸ ಮಾಡಿದ್ದೀವಿ, ಪಾಟೀಲ್ ಅದನ್ನು ಬರೆದಾರ ಅದ್ರಾಗ. ಈ ಕಾರ್ಯಕ್ರಮದಲ್ಲಿ ಸ್ವಲ್ಪ ನಾನು ಸ್ವಲ್ಪ ವಿಷಯವನ್ನು ಹೇಳ್ತೀನಿ. ನಾವು ಇದನ್ನು ಪ್ರಾರಂಭ ಮಾಡೋದು ಉದ್ದೇಶ, ಒಂದು ಸರಿ ನಾನು ಶಾಸಕರ ಬಣದಾಗಿದ್ದೆ ನಮ್ಮ ಸ್ವಲ್ಪ ದಿವಸದಿಂದ ಹದಿನೆಂಟರಲ್ಲಿ ಜಯದೇವ ಹಾಸ್ಟೆಲ್ದಿಂದ ಕೆಲವು ಹುಡುಗರು ನನಗೆ ಫೋನ್ ಮಾಡಿದರು, ನಿಮ್ಮ ಭೇಟಿ ಆಗಿ ಬರಬೇಕ್ರಿ ಅಂತ ಹೇಳಿದರು. ಯಾಕಪ್ಪ ಏನು ಅಂತ ಹೇಳಿದೆ. ಇಲ್ಲ ಸರ್, ಒಂದು ನಾಲ್ಕು ಜನ ಬರ್ತೀವಿ ಭೇಟಿ ಆಗ್ಬೇಕಂದು, ಬರ್ರಿ ಎಂಟುವರೆಗೆ ಬರ್ರಿ ಅಂತ ಹೇಳಿದೆ. ಒಂಬತ್ತು ಗಂಟೆ ಬಂದರು, ಒಂದು ಇಪ್ಪತ್ತು ಹುಡುಗರು ಇದ್ದರು. ಅದರಲ್ಲಿ ಒಬ್ಬಾಕಿ ಶಿವಮೊಗ್ಗದ ಹುಡುಗಿ ನನಗೆ ಹೇಳಿದ್ಲು, ಸರ್ ನಾನು ನೈಂಟಿ ಸೆವೆನ್ ಪರ್ಸೆಂಟ್ ತೊಗೊಂಡಿನಿ, ನನಗೊಂದು ಸೀಟ್ ಸಿಕ್ಕಿಲ್ಲ ಒಂದು ಕಾಲೇಜಲ್ಲಿ, ಏಯ್ಟಿ ಏಯ್ಟ್ ಪರ್ಸೆಂಟ್ ಸಿಕ್ಕೋ ಸೀಟ್ ಸಿಕ್ಕಿದೆ, ನಾನು ಸಿಕ್ಕಿಲ್ಲ ಅಂತ. ಯಾಕಮ್ಮ ಅಂದೆ. ನಮ್ಮ ರಿಸರ್ವೇಷನ್ ಇಲ್ಲ. ಹೌದಾ ಅಂತ ಹೇಳ್ಕೊಂಡು ಹೇಳಿ, ಅದಕ್ಕೆ ಏನು ಮಾಡಂತೀರಿ, ಮತ್ತು ನೀವೆಲ್ಲ ದೊಡ್ಡವರದಿರಿ, ಹೋರಾಟ ಮಾಡಬೇಕು, ಇದು ನಮ್ಮದೊಂದು ಲಿಂಗಾಯತರದ ಒಂದು ರಿಸರ್ವೇಷನ್ ಮಾಡೋಕೆ ನೀವು ಏನು ಮಾಡೋಕೆ ಮಾಡ್ಬೇಕಂತಂದರು. ಆಯ್ತಮ್ಮ ಅಂತ ತಿಳ್ಕೊಂಡು ಅವತ್ತು ಅದನ್ನು ಸ್ಟಾರ್ಟ್ ಮಾಡಿ ಅವ್ರು ಇವರೆಲ್ಲರೂ ಕೂಡ ಮಾತಾಡಿ, ಜಾಮದಾರವರು ಕೂಡ ಪಾಟೀಲರು ಕೂಡ ಎಲ್ಲ ಮಾತಾಡಿದೆವು. ಮಾತಾಡಿ ನಾವು ಪ್ರಾರಂಭ ಮಾಡಿದೆವು. ಒಂದು ಎರಡು ಸಭೆ, ಭಾಳ ದೊಡ್ಡ ಸಭೆ ಹುಬ್ಬಳ್ಳಿಯಲ್ಲಿ ಭಾಳ ದೊಡ್ಡ ಸಭೆ ಆಯಿತು, ಬಿಜಾಪುರದಲ್ಲಿ ಆಯಿತು, ಎಲ್ಲ ಆಯಿತು. ಅದಕ್ಕೆ ವಿರೋಧ ಪ್ರಾರಂಭ ಆಯಿತು. ನಾನು ಮತ್ತು ಸಾಣೆಹಳ್ಳಿ ಗುರುಗಳು ಮೈಸೂರಿಗೆ ಹೋಗಿದ್ವು, ನೆನಪೈತಿ ಅವ್ರಿಗೆ. ಮೈಸೂರಾಗ ಅಲ್ಲಿ ಎಂಥ ಮಠ ಅದು, ಹೊಸಮಠ, ಹೊಸಮಠದಲ್ಲಿ ಹೋಗಿದ್ವು. ನಮ್ಮ ಸಭೆ ಆಗಬಾರ್ದು ಒಂದು ಬಸ್ನಲ್ಲಿ ಮಂದಿ ಬಂದು ನಮ್ಮ ಪ್ರೊಟೆಸ್ಟ್ ಮಾಡಿದ್ರು, ನಮಗೆಲ್ಲ ಧಿಕ್ಕಾರ ಗಿಕ್ಕಾರ ಎಲ್ಲ ಕೂಗಿದರು. ಧಿಕ್ಕಾರಕ್ಕೆ ಹೋಗಿದ್ರು. ಅವ್ರು ಹೆದರ್ಕೊಂಡು ಬ್ಯಾಡ ಸರ್ ಸಭೆ ಮಾಡೋದು ಬೇಡ ಅಂತ ಹೇಳಿದರು. ನಾ ಏನು ಬೇಕಾದ ಬರಲಿ ಅದ ಸಭೆ ಮಾಡೋಣ ಅಂತ ತಿಳ್ಕೊಂಡು ಹೇಳಿದೆ. ನಾನು ಮತ್ತು ಸಾಣೆಹಳ್ಳಿ ಗುರುಗಳು ಕೂತ್ಕೊಂಡು ಕೂತ್ಕೊಂಡು ಅವರು ಬಂದ್ರಲ್ಲಿ ನಮ್ಗೆ ಯಾರು ಧಿಕ್ಕಾರ ಮಾಡಿದರು, ಯಾರ್ಯಾರು ಏನು ಪ್ರಶ್ನೆ ಕೇಳ್ತೀರಿ ಕೇಳಿ ನಾವು ಉತ್ತರ ಹೇಳ್ತೀನಿ ಅಂತ ಹೇಳಿ. ಯಾರೂ ಪ್ರಶ್ನೆ ಕೇಳಿಲ್ಲ. ಕೇಳಿ ಮತ್ತೆ ಯಾಕೆ ಅಲ್ಲೆಲ್ಲ ಧಿಕ್ಕಾರಕ್ಕೂ ಇಲ್ಲಿ ಕೇಳಿ ಅಂತ ಹೇಳಿದೆ. ಹಿಂಗಾದ ನಂತರ ಬರ್ತಾ ಬರ್ತಾ ಏನಾಯ್ತಂದ್ರೆ ವೀರಶೈವ ಮಹಾಸಭೆಯವರು ಅದಕ್ಕೆ ಬೇರೆ ಬೇರೆ ವ್ಯಾಖ್ಯಾನವನ್ನು ಮಾಡಿದರು. ಅದಕ್ಕೆ ಕೆಲವರು ಸ್ವಾಮಿಗಳು ಅದ್ರ ಕೂಡ ಕೈ ಜೋಡಿಸಿದರು. ಕೈ ಜೋಡಿಸಿದ ಕೂಡಲೇ ಹೆಂಗೆ ನಮ್ಮಲ್ಲಿ ಡಿಸ್ಪ್ಯೂಟ್ ಶುರು ಆತಂದ್ರೆ, ವೀರಶೈವ ಅನ್ನೋದು ತೆಗಿಬೇಕಂತ ನಾವು ಲಿಂಗಾಯತ ಅಂತ ಇಡ್ಬೇಕಂತ ನಾವು, ವೀರಶೈವ ಇಡಬೇಕಂತ ಅವರು ಎಲ್ಲ ಹೋಗಿ ಮುಖ್ಯಮಂತ್ರಿಗಳ ಕಡೆ ಹೋದ್ವಿ. ಮುಖ್ಯಮಂತ್ರಿ ಇವರೇ ಇದ್ರು ಅವಾಗೂ. ಅವ್ರೇನೇ ಇದ್ರು ಒಂದು ಮಾತು, ನೀವೆಲ್ಲರೂ ಕೂಡಿ ಬರ್ರಿ ಅಂತಂದ್ರು ಅವ್ರು ನಮ್ಗೆ. ನೀವೆಲ್ಲರೂ ಕೂಡಿ ಬರ್ರಿ ಅಂದ್ರೆ ಯಾರು ಅದಕ್ಕೆ ನಾನು ಹಿಂಗೆ ಯಾರು ಎಲ್ಲರೂ ಕೂಡಿ ಬಾ ಅಂದ್ರೆ ಯಾರಪ್ಪ ಅಂತ ಇದೆ. ಇಲ್ಲ ನೀವು ಅಲ್ಲೆಲ್ಲ ಏನಾರು ಬೇರೆ ಬೇರೆ ಒಳಪಂಗಡ ಅದಲ್ಲ ಅವರೆಲ್ಲ ನೀವು ಕೂಡಿ ಬರ್ರಿ ಅಂದರು. ಒಳಪಂಗಡ ಎಲ್ಲರೂ ಕೂಡಿ ಬರ್ಬೇಕಾದ್ರೆ ನಾವ್ಯಾಕೆ ಬರ್ಬೇಕಿಲ್ಲ ಅದಕ್ಕೆ ಇನ್ನು ಆರ್ಗ್ಯುಮೆಂಟ್ ಆಯ್ತು. ಆದ ನಂತರ ಇಲ್ಲ ಏನು ಕೊಡಿದ್ರು ಕೊಡ್ರಿ ಅಂದರು. ನಾವೇನು ಎಲ್ಲರೂ ಕೂಡಿ ಬರೋದಿಲ್ಲ, ನಾವು ಕೊಡ್ತೀವಿ, ಲಿಂಗಾಯತನ ಸಪ್ರೇಟ್ ಧರ್ಮ ಮಾಡ್ಬೇಕಂತ ಮಾಡ್ತೀವಿ, ಮಾಡು, ಮಾಡ್ಲಿಕ್ಕೆ ನೀ ಏನಾರು ಮಾಡ್ಕೊ ಅಂತ ಹೇಳಿದೆ. ಆಮೇಲೆ ಅವರು ಮುಂದಾದ ನಂತರ ಅದನ್ನು ಸರ್ಕಾರಕ್ಕೆ ಕಳಿಸ್ಕೊಟ್ರು, ಕೇಂದ್ರ ಸರ್ಕಾರಕ್ಕೆ. ಅಲ್ಲೆಲ್ಲ ಪೊಲಿಟಿಕ್ಸ್ ಏನೇನು ಆಯಿತು ಆಯಿತು. ಒಟ್ಟಾರೆ ಇವತ್ತು ಪಾಟೀಲ್ ಹೇಳ್ದಂಗೆ ಪುಸ್ತಕದ ನೆವದು ಕೂಡ ನನಗೇನು ಅನಿಸ್ತಿದೆ ಅಂದ್ರೆ, ನಾವೆಲ್ಲ ಭಾಳ ಹೋರಾಟ ಮಾಡಿದ್ವಿ. ಹೋರಾಟ ಮಾಡಿ ನಮ್ಮ ಹುಬ್ಬಳ್ಳಿಯಲ್ಲಿ ನೆಹರು ಸ್ಟೇಡಿಯಂನ ಕಾರ್ಯಕ್ರಮ ಮಾಡಿದ್ವಿ. ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಕೂಡಿದ್ರು. ಅಲ್ಲಿ ನಮ್ಮೊಬ್ಬರು ಸ್ವಾಮಿಗಳೊಂದು ಉಲ್ಟಾ ಭಾಷಣ ಮಾಡಿಬಿಟ್ರು. ಅದು ದೊಡ್ಡ ಗದ್ದಲ ಶುರು ಆಯಿತು. ಅವೆಲ್ಲ ಮುಚ್ಕೊಂಡು ಹಂಗೆ ಹಿಂಗೆ ಹಾಕೋತ ಹಾಕೋತ ಏನಾತಂದ್ರೆ ಬರೋರು ಸಹಿತ ಇದರಲ್ಲಿ ಬರೋದು ಬಿಟ್ಟುಬಿಟ್ರು. ಇವತ್ತೇನಾಗಿದೆ ಅಂದ್ರೆ ಬೇರೆ ಸಮಾಜದವ್ರು ನಾವು ನೋಡಿ ಕಲಿಬೇಕು. ನಾವೆಲ್ಲ ಭಾಳ ದೊಡ್ಡ ದೊಡ್ಡವರಿದ್ದೀವಿ, ದೊಡ್ಡ ಮನುಷ್ಯರಿದ್ದೀವಿ, ಶ್ರೀಮಂತರಿದ್ದೀವಿ, ಮತ್ತೊಬ್ಬರಿದ್ದೀವಿ, ಮುಗಿದೊಂದಿದ್ದೀವಿ. ಎಲ್ಲರೂ ಒಂದೇ ಥರ ಇಲ್ಲ. ಈಗ ನೋಡಿ, ಇದರಲ್ಲಿ ಒಂದೊಂದು ಬೇರೆ ಬೇರೆ ನಡೆದು ಒಳಪಂಗ ನಡೆದು. ಈಗ ನೀವು ಮೊನ್ನೆ ಸಮೀಕ್ಷೆ ಮಾಡಾಕತ್ತಾರಲ್ಲ, ಸಮೀಕ್ಷೆ ಉದ್ದೇಶ ನನಗೆ ಗೊತ್ತಿದೆ ಏನಂದ್ರೆ, ಲಿಂಗಾಯತರಲ್ಲಿ ಕೆಲವ್ರನ್ನ ಅದು ಟೂ ಬಿ ತ್ರೀ ಬಿ ಇಂಥವಕ್ಕೆಲ್ಲ ಸೇರಿಸಿದರು. ಈಗ ನಮ್ಮಲ್ಲಿ ನಾನು ಇನ್ನು ಇಲ್ಲಿ ಮೊನ್ನೆ ಹೋಗಿದ್ದೆ, ನಾನು ಬಾಗಲಕೋಟೆಗೆ ಹೋಗಿದ್ದೆ, ನಮ್ಮೂರಿಗೆ ಹೋಗಿದ್ದೆ. ಅಲ್ಲಿ ಬರೆಯುವಾಗ ಹಿಂದೂ ಲಿಂಗಾಯತ ಬಣಜಿಗ ಅಂತ ಬರಿ ಅಂತ ಹೇಳಿದ್ರು. ಇನ್ನೊಂದು ಕಡೆ ಹಿಂದೂ ಲಿಂಗಾಯತ ಸಾಧು ಅಂತ ಬರಿ ಅಂತ ಹೇಳಿದ್ರು. ಇನ್ನೊಂದು ಹಿಂದೂ ಲಿಂಗಾಯತ ಗಾಣಿಗ ಅಂತ ಬರಿ ಅಂತ. ಅವ್ರನ್ನೆಲ್ಲರನ್ನು ಬೈಪರ್ಟ್ ಮಾಡಿ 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 ಈಗ ಎಷ್ಟೋ ಜನ ನಮ್ಗೆ ಯಾಕೆ ಬೇಕಪ್ಪ, ನಮಗೆ ಫೆಸಿಲಿಟಿ ಸಿಕ್ಕಾವಲ್ಲಿ ಹೋಗಬಾರ್ದು ಅನ್ನುವಂಥ ಭಾವನೆಗೆ ಬಂದುಬಿಟ್ಟಾರೆ. ಇದನ್ನು ನಾವು ಮೊದಲೆಲ್ಲ ಕಡೆ ತಿಳಿಸಿ ಹೇಳಿ ಅದನ್ನೆಲ್ಲ ಸರಿಪಡಿಸುವಂಥ ಕೆಲಸ ಮಾಡಬೇಕು. ನಮ್ಮವರು ಜನ ಹೋರಾಟ ಬೇರೆಯವ್ರು ಹೆಂಗೆ ಮಾಡ್ತಾರೆ ಹಂಗೆ ಮಾಡೋಕ್ಕೆ ಆಗೋದಿಲ್ಲ. ಮಹಾರಾಷ್ಟ್ರದಾಗ ನಾವು ಹೋಗಿದ್ದೆವು, ಮಹಾರಾಷ್ಟ್ರದ ಹೋದಾಗ ಲಿಂಗಾಯತ ಭಾಳ ಮಂದಿ ಕೂಡಿ ಸಾತಾರದಾಗ ಕೂಡಿದ್ದೀವಿ, ಸಾತಾರಕ್ಕೆ ಹೋಗಿದ್ದೀವಿ. ಅವ್ರು ಎಷ್ಟು ಒಕ್ಕಟ್ಟಿದ್ರಂದ್ರೆ ಅವ್ರು ನಾವು ಹೇಳ್ಬಾರ್ದು, ಅಷ್ಟು ಒಕ್ಕಟ್ಟಿಂದ ಅವ್ರು ಬಡದಾಡ್ತಿದ್ರು. ಯಾಕಂದ್ರೆ ಅವ್ರು ಇದರಲ್ಲಿ ಮಹಾರಾಷ್ಟ್ರದಲ್ಲಿ ಮರಾಠರು ಒಂದು ಸ್ಟ್ರೈಕ್ ಮಾಡಿದರು, ಏಕಲ್ ಮರಾಠ ಲಾಕ್ ಮರಾಠ ಅಂತ ತಿಳ್ಕೊಂಡೆ ಸ್ಟ್ರೈಕ್ ಮಾಡಿ ಅವರು ಫೆಸಿಲಿಟಿ ತೊಗೊಂಡ್ರು. ನಮ್ಮಲ್ಲಿ ಅದಿನ್ನೂ ಆಗಿಲ್ಲ. ನಾವೆಲ್ಲ ಸಭೆ ಮಾಡ್ತೀವಿ, ಎಲ್ಲ ಭಾಷಣ ಮಾಡ್ತೀವಿ, ಎಲ್ಲ ಮಾತಾಡ್ತೀವಿ, ಮತ್ತು ಮನೆಗೆ ಹೋಗಿ ಆರಾಮ್ ಕೂತ್ಕೊಳ್ತೀವಿ, ಮುಂದೆ ಏನಂತ ಯಾರಿಗೂ ಗೊತ್ತಿರೋದಿಲ್ಲ. ಇದಕ್ಕೇನಾದರೂ ಒಂದು ತೀರ್ಮಾನವನ್ನು ತಗೊಂಡು ಈ ಸಂಘಟನೆಯನ್ನು ಮುಂದುವರಿಸಬೇಕು, ಸಂಘಟನೆ ಮಾಡಬೇಕು, ಹೋರಾಟ ಮಾಡಬೇಕು. ಪಾಟೀಲ್ ಹೇಳಿದರು, ಇನ್ನು ಹತ್ತು ವರ್ಷಕ್ಕೆ ಬಂದು ಇಲ್ಲಿ ನಮ್ಮ ಕಾಲು ಕೆಳಗೆ ಬೀಳ್ತದೆ ಆರ್ಡರ್ ಅಂತೇಳಿ. ನೀವು ಇಪ್ಪತ್ತು ವರ್ಷ ಹಿಂಗೆ ಕೂತ್ಕೋರಿ, ಬೀಳಕ್ಕೆ ಸಾಧ್ಯ ಇಲ್ಲ ಅದು. ನಿಮ್ಮ ತಲೆ ಮೇಲೆ ಕುಂದ್ರದ್ದು ಕಾಲು ಕೆಳಗೆ ಬರೋದಿಲ್ಲ. ಸುಮ್ಮನೆ ಏನಾರು ಮಾತಾಡಿದ್ರೆ ಆಗಂಗಿಲ್ಲ ಅದು. ಹತ್ತು ವರ್ಷ ಯಾಕೆ ಬೇಕು ಅದಕ್ಕೆ? ದೊಡ್ಡ ಹೋರಾಟವನ್ನು ಇವತ್ತು ನಾವು ಪ್ರಬಲವಾದಂಥ ಇಡೀ ರಾಜ್ಯದಲ್ಲಿ ಒಂದು ಕೋಟಿ ಹತ್ತು ಸಾವಿರ ಜನ ಅದೀವಿ ನಾವು. ಒಂದು ಕೋಟಿ ಹತ್ತು ಸಾವಿರ ಜನ ಒಳಪಂಗಡ ಬಿಟ್ಟು ಹಿಂದೆ ನಿಜಲಿಂಗಪ್ಪ ಅವ್ರ ಕಾಲಕ್ಕೆ ಎಂಬತ್ತ್ಮೂರು ಮಂದಿ ಲಿಂಗಾಯತರಿದ್ರು. ಆವಾಗ ಹಿಂಗೆಲ್ಲ ಸಬ್ಕಾಟಿರಲಿಲ್ಲ. ಈಗ ಪಂಚಮಸಾಲಿ ಟೂ ಬಿ ತಗೋ ಅಂತ ಹೇಳ್ತಾರೆ. ಅವರೊಂದು ಹೊಂಟ್ರು. ಅವ್ರು ಹೊಂಟಾಗ ನಾನು ಮನೆ ಕೇಳಿದೆ ಸ್ವಾಮಿಗಳನ್ನ, ನೀವು ಏನು ಬರ್ಕೊಂಡಿರಿ ನಿಮ್ಮ ಸರ್ಟಿಫಿಕೇಟ್ನಾಗ? ಹಿಂದೂ ಲಿಂಗಾಯತ ಐತಿ, ಟೂ ಬಿ ತೊಗೊಂಡ್ರೆ ಅಂತ ಹೇಳಿರಿ. ಲಿಂಗಾಯತ ಎಲ್ಲ ಟೂ ಬಿ ಪಂಚಮಸಾಲಿ ಅಂತ ಬರೀತಾರೆ. ಅವಾಗ ಮುಂದೆ ಏನು ಮಾಡ್ತೀರಿ ಅಂತ ಕೇಳಿನ. ಇಂಥ ಇವೆಲ್ಲ ಏನದಾವ ಒಳಗಿನೂ ಇವೆಲ್ಲ ಹೋಗಬೇಕು. ಎಲ್ಲರೂ ನಾವು ಬರೀ ಎಲ್ಲ ಸ್ವಾಮಿಗಳು ಬ ಬಾರ ಹಾಕೋದು, ನಮ್ಮ ಮೇಲೆ ಅವ್ರು ಹಾಕೋದು, ಇದೆಲ್ಲ ಆಗಬಾರ್ದು. ಇದೊಂದು ಇವತ್ತೊಂದು ಏನಾರು ಒಂದು ತೀರ್ಮಾನ, ಒಂದು ಕಮಿಟಿ ಮಾಡಬೇಕು. ಕಮಿಟಿ ಮಾಡಿ ಅದಕ್ಕೆಲ್ಲರನ್ನೂ ಒಳಗೊಂಡು ಒಂದು ಹೋರಾಟವನ್ನು ಮಾಡಿ, ಹೋರಾಟವನ್ನು ಪ್ರಾರಂಭ ಮಾಡಬೇಕಾದ್ರೆ ಭಾಳ ಒಂದು ಸಲ ಬಿಟ್ಟು ನೂರು ಸಲ ವಿಚಾರ ಮಾಡಿ ಹೋರಾಟ ಮಾಡಬೇಕು. ಪ್ರಾರಂಭ ಮಾಡಿದರೆ ಬೇಕಾದ ಬಂದರೂ ಅದಕ್ಕೆ ಯಾರು ಹಿಂದೆ ಸರಿಲಾರ್ದಂಥ ಸ್ಥಿತಿಗೆ ಬಂದರೆ ಇಂಥ ಕಾರ್ಯಕ್ರಮ ಮಾಡಬೇಕು. ಇಲ್ಲಾಂದರೆ ಪುಸ್ತಕ ಬರ್ದಾರ ಅವ್ರ ಬಗ್ಗೆ ಒಂದು ಎರಡು ಒಳ್ಳೆ ಮಾತು ಮಾತಾಡಿ ನಮ್ಮ ಮನೆಗೆ ಹೋಗೋದು ಒಳ್ಳೆಯದು. ನನ್ನ ನನ್ನ ಸ್ಪಷ್ಟವಾದಂಥ ಅಭಿಪ್ರಾಯ. ಇದಕ್ಕೆ ನಾನು ಹೇಳ್ತೀನಿ, ನಾವೆಲ್ಲ ಭಾಳ ಸಫರ್ ಆಗೀವಿ, ಬಟ್ ನಾವೇನು ಅದಕ್ಕೆ ಅದಕ್ಕೂ ಎದುರು ನಮಗೇನು ಆಗಬೇಕಾಗಿಲ್ಲ. ನಾವು ಯಾವ ಕೋಟನೂ ತೊಗೊಳ್ಳೋರಲ್ಲ, ಎದು ಬೇಡ. ಇವತ್ತ ಈ ಇವತ್ತೊಂದು ತೀರ್ಮಾನ ಮಾಡಿ ಬರುವಂಥ ದಿನಮಾನಗಳಲ್ಲಿ ಮಾಡಿದರೆ, ಇದನ್ನು ಮಾಡಿದರೆ ಇದೊಂದು ಲಿಂಗಾಯತರ ಸಪ್ರೇಟ್ ಧರ್ಮ ಅಂತ ಆದ್ರೆ ಇದಕ್ಕೆ ಬರುವಂಥ ಇವತ್ತೇನು ಮಕ್ಕಳದಾರ ಅವ್ರಿಗೆ ನಮ್ಮ ವಯಸ್ಸೆಲ್ಲ ಒಂದು ಐವತ್ತು ವರ್ಷ ನಲವತ್ತೈದು ವರ್ಷ ಬಂದಾಗ ಅವ್ರಿಗೆ ನೆಮ್ಮದಿ ಅಂತ ಬದುಕು ಕೊಡಲಿಕ್ಕೆ ಸಾಧ್ಯತೆ. ಅದನ್ನು ಮಾಡುವಂಥ ಕೆಲಸವನ್ನು ಮಾಡಬೇಕಾದ್ರೆ ನಾವೆಲ್ಲರೂ ಒಕ್ಕಟ್ಟಾಗಿ ಹೋರಾಟವನ್ನು ಮಾಡಬೇಕು. ಹೋರಾಟಕ್ಕೆ ಎಷ್ಟೇ ವಿಘ್ನಗಳು ಬಂದರೂ ನಾವು ಗಟ್ಟಿಯಾಗಿ ನಿಲ್ಲಬೇಕು. ಅದಕ್ಕೆಲ್ಲ ಜಾಮದಾರ್ ಅವರು ಎಲ್ಲ ಇದನ್ನು ತಯಾರು ಮಾಡ್ತಾರೆ ವೇದಿಕೆಯನ್ನು. ನಾವು ನೀವೆಲ್ಲರೂ ಕೂಡಿ ಹೋರಾಟವನ್ನು ಪ್ರಾರಂಭ ಮಾಡೋಕ್ಕಿಂತ ಮೊದಲು ಒಂದು ಮೂರ್ನಾಲ್ಕು ಮೀಟಿಂಗ್ ಮಾಡೋಣ, ಒಂದು ಕಮಿಟಿ ಮಾಡಿರಿ. ಕಮಿಟಿ ಮಾಡಿ ಹೋರಾಟ ಮಾಡೋಕ್ಕೆ ಪ್ರಾರಂಭ ಮಾಡಿದ್ರೆ ಆ ಹೋರಾಟ ನಮ್ಮ ಗುರಿ ಮುಟ್ಟುವರೆಗೆ ಹೋರಾಟ ನಿಲ್ಲಬಾರ್ದು. ಅಂಥ ತೀರ್ಮಾನವನ್ನು ಇವತ್ತು ಮಾಡಿದರೆ ಮಾತ್ರ ಇಂಥ ಕಾರ್ಯಕ್ರಮ ಮಾಡಲಿಕ್ಕೆ ಮಾಡಿದಕ್ಕೆ ಸಾರ್ಥಕ ಆಗುತ್ತದೆ ಅನ್ನುವಂಥ ಮಾತನ್ನು ಹೇಳಿ ಹೆಚ್ಚಿಗೆ ನಾನು ಮಾತನಾಡೋದಿಲ್ಲ. ಏನು ನೀವು ನಿರ್ಣಯ ತಗೊಳ್ತೀರಿ ಆ ನಿರ್ಣಯಕ್ಕೆ ನೂರಕ್ಕೆ ನೂರ ಹತ್ತು ಪರ್ಸೆಂಟ್ ನನ್ನ ಬೆಂಬಲ ಇದೆ ಮತ್ತು ಅದಕ್ಕೆಲ್ಲ ರೀತಿಯಿಂದ ನನ್ನ ಸಹಕಾರ ಮಂದಿ ಏನು ತಯಾರು ಮಾಡೋದು ಮಾಡ್ತೀನಿ ನಾನು. ಸಭಾಪತಿ ಇದ್ದರೂ ಸಹಿತ ಇದು ಇದೇನು ರಾಜಕೀಯ ಅಲ್ಲ, ಇದೊಂದು ಇದೊಂದು ಒಂದು ಪ್ರತಿಷ್ಠೆ ಪ್ರಶ್ನೆ ಈ ಕಮ್ಯುನಿಟಿಯಲ್ಲಿ ಹುಟ್ಟಿದವ್ರಿಗೆ. ಅದಕ್ಕಂತ ಎಲ್ಲ ಕೆಲಸ ಮಾಡ್ಬೇಕಾದ್ರೆ ಗಟ್ಟಿಮುಟ್ಟಾದ ಜನರು ಇಟ್ಕೊಂಡು ಒಂದು ಕಮಿಟಿ ಮಾಡಬೇಕು. ಕಮಿಟಿ ಮಾಡಿ ಅದಕ್ಕೊಂದು ತೀರ್ಮಾನವನ್ನು ಮಾಡೋಣ ಅನ್ನುವಂಥ ಮಾತನ್ನು ನಾನು ಇಲ್ಲಿ ಹೇಳಿ, ಇವತ್ತೆಲ್ಲ ಸರ್ಕಾರಿ ಶಾ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣವ್ರ ಫೋಟೋ ಹಾಕ್ಯಾರ, ಸಾಂಸ್ಕೃತಿಕ ನಾಯಕತ್ವ ಮಾಡ್ಯಾರ. ಬಟ್ ಅದೆಲ್ಲ ಆಯಿತು, ನಮಗೆ ಫಲ ಏನು ಸಿಗಬೇಕು ಅದು ಸಿಕ್ಕಿಲ್ಲ ಇನ್ನುವರೆಗೆ. ಅದಕ್ಕೆ ನಾವು ಹೋರಾಟವನ್ನು ಮಾಡಲಿಕ್ಕೆ ಇವತ್ತು ಒಂದು ತೀರ್ಮಾನ ಮಾಡೋಣ. ಆ ತೀರ್ಮಾನದಿಂದ ನಾವೆಲ್ಲರೂ ನಡುವಿನ ಅನ್ನುವಂಥ ಮಾತನ್ನು ಹೇಳಿ ತಮಗೆಲ್ಲರಿಗೂ ಶುಭವನ್ನು ಕೋರಿ ನನ್ನ ಮಾತು ಮುಗಿಸ್ತಾ ನಮಸ್ಕಾರ.
ಬಿ ಎಸ್ ಹೊರಟ್ಟಿ ಅವರಿಗೆ ಧನ್ಯವಾದಗಳು.